ವೀಕ್ಷಕರೇ, ಪವನಪುತ್ರ, ವಾಯುಪುತ್ರ, ರಾಮಭಕ್ತ, ಬಜರಂಗಬಲಿ, ಕೇಸರಿ ನಂದನ ಹೀಗೆ ಹಲವು ನಾಮಗಳಿಂದ ಭಕ್ತರ ಭಕ್ತಿಗೆ ಪಾತ್ರವಾಗಿರುವ ವಾಯುಪುತ್ರ ಹನುಮಾನ್ ಜನಿಸಿದ್ದು ಕರ್ನಾಟಕದ ಅಂಜನಾದ್ರಿ ಬೆಟ್ಟದಲ್ಲಿ ಎಂಬುದಾಗಿ ರಾಮಾಯಣದ ಮಹಾಕಾವ್ಯದಲ್ಲಿಯೂ ಉಲ್ಲೇಖಿಸಲಾಗಿದೆ. ಈ ಸ್ಥಳಕ್ಕೆ ಅಂಜನಾದ್ರಿ ಬೆಟ್ಟ ಎಂದು ಹೆಸರು ಬರಲು ಕಾರಣವೂ ಇದೆ. ಹಿಂದೂ ಪುರಾಣಗಳ ಪ್ರಕಾರ ಅಂಜನಾದೇವಿಗೆ ಹನುಮಂತನ ಜನನವಾಗಿದ್ದರಿಂದ ಈ ಸ್ಥಳಕ್ಕೆ ಅಂಜನಾದ್ರಿ ಬೆಟ್ಟ ಎಂಬ ಹೆಸರು ಬಂದಿದೆ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನಲ್ಲಿರುವ ಅಂಜನಾದ್ರಿ ಬೆಟ್ಟವು ತುಂಗಭದ್ರಾ ನದಿಯ ತಟದಲ್ಲಿದೆ. ಬೆಟ್ಟಗಳನ್ನು ನೋಡುತ್ತಾ ಹೋದಂತೆ ಹೇಮಕೂಟ ಪರ್ವತ, ಮಾತಂಗ ಪರ್ವತ, ಋಷ್ಯಮೂಕ ಪರ್ವತ ಮತ್ತು ಅಂಜನಾದ್ರಿ ಪರ್ವತ ಕಾಣಿಸುತ್ತದೆ. ಬೆಟ್ಟದ ತುದಿಯಲ್ಲಿ ಭಗವಾನ್ ಹನುಮಾನ್ ದೇವಾಲಯವಿದೆ. ಅಂಜನಾದ್ರಿ ಬೆಟ್ಟದ ಸ್ಥಳವನ್ನು ಪುರಾಣಗಳಲ್ಲಿ ಕಿಷ್ಕಿಂಧೆ ಎಂದು ಕರೆಯಲಾಗುತ್ತಿತ್ತು. ಅಂಜನಾದ್ರಿ ಬೆಟ್ಟವು ಹಂಪಿಯಿಂದ ಅಂದಾಜು 23 ಕಿಲೋಮೀಟರ್ ಮಾತ್ರ ದೂರವಿದ್ದು, ಪ್ರವಾಸ ಪ್ರಿಯರು ಈ ಭಾಗದಲ್ಲಿ ಹಂಪಿ, ಅಂಜನಾದ್ರಿ ಬೆಟ್ಟ, ವಿಜಯನಗರ ಕಾಲದ ಪ್ರಮುಖ ರಾಜ ಕೃಷ್ಣ ದೇವರಾಯನ ಸಮಾಧಿ ಸ್ಥಳವಾದ 64 ಸಾಲುಗಳ ಕಲ್ಲಿನ ಮಂಟಪ, ಗಗನ್ ಮಹಲ್, ಚಿಂತಾಮಣಿ, ಬಾಳೆನಾರಿನ ಕರಕುಶಲ ಕೇಂದ್ರ ಸೇರಿದಂತೆ ಹಲವು ಅದ್ಭುತ ಸ್ಥಳಗಳನ್ನು ವೀಕ್ಷಣೆ ಮಾಡಬಹುದಾಗಿದೆ. ಅಂಜನಾದ್ರಿ ಬೆಟ್ಟದ ಮೇಲೆ ನಿಂತು ನೋಡಿದರೆ ಹಂಪಿಯಲ್ಲಿರುವ ದೇವಸ್ಥಾನಗಳೆಲ್ಲ ಕಾಣಿಸುತ್ತವೆ. ಅಂಜನಾದ್ರಿ ಬೆಟ್ಟವು ಯಾವಾಗಲೂ ಪ್ರವಾಸಿಗರಿಂದ ಕೂಡಿರುತ್ತದೆ. ಅಷ್ಟೇ ಅಲ್ಲದೆ ಸೂರ್ಯಾಸ್ತದ ವೀಕ್ಷಣೆಗಾಗಿ ಪ್ರವಾಸಿಗರು ಅಂಜನಾದ್ರಿ ಬೆಟ್ಟಕ್ಕೆ ಭೇಟಿ ನೀಡುತ್ತಾರೆ. ವೀಕ್ಷಕರೇ, ಅಂಜನಾದ್ರಿ ಬೆಟ್ಟದ ಸುತ್ತಲೂ ಇರುವ ರಮಣೀಯ ಪರಿಸರವು ನಿಮ್ಮನ್ನು ಸೂಜಿಗಲ್ಲಿನಂತೆ ಸೆಳೆಯುತ್ತದೆ. ಬೆಟ್ಟದ ಸಮೀಪದಲ್ಲಿಯೇ ವಿಶಾಲವಾದ ಹರಿಯುವ ತುಂಗಭದ್ರಾ ನದಿ, ಹಸಿರಿನಿಂದ ಕಂಗೊಳಿಸುವ ಸುಂದರವಾದ ಪ್ರಕೃತಿ, ಬೆಟ್ಟವೇರಿ ಮೇಲೆ ಹೋಗುವಾಗ ಕಾಣುವ ವಿಶ್ವವಿಖ್ಯಾತ ಹಂಪಿಯ ಸ್ಮಾರಕಗಳು, ವಾನರ ಚಿನ್ನಾಟ, ಸೂರ್ಯೋದಯ, ಸೂರ್ಯಾಸ್ತದ ಸೊಬಗನ್ನು ಕಣ್ತುಂಬಿಕೊಳ್ಳಲು ಎರಡು ಕಣ್ಣುಗಳು ಸಾಲದು ಎಂಬಂತೆ ಭಾಸವಾಗುತ್ತದೆ. ಕಣ್ಣು ಹಾಯಿಸಿದಷ್ಟು ದೂರ ಕಾಣುವ ಬೆಟ್ಟಗಳ ಸಾಲು ನಿಮ್ಮನ್ನು ಮತ್ತೊಮ್ಮೆ ಮಗದೊಮ್ಮೆ ಅಂಜನಾದ್ರಿಗೆ ಬರುವಂತೆ ಪ್ರೇರೇಪಿಸುತ್ತದೆ. ಅಂಜನಾದ್ರಿ ಬೆಟ್ಟವನ್ನು 575 ಮೆಟ್ಟಿಲುಗಳು ಸಹಾಯದಿಂದ ಹತ್ತಬಹುದಾಗಿದ್ದು, ಕೋತಿಗಳ ದರ್ಶನವೂ ಆಗುತ್ತದೆ. ಬೆಟ್ಟದ ಮೇಲೆ ಸಾಕಷ್ಟು ಕೋತಿಗಳು ವಾಸಿಸುತ್ತಿದ್ದು, ಪ್ರವಾಸಿಗರು ಮತ್ತು ದೇವಾಲಯಕ್ಕೆ ಭೇಟಿ ನೀಡುವ ಭಕ್ತರು ಈ ಕೋತಿಗಳಿಗೆ ಕಡಲೆ ಮತ್ತು ಇತರೆ ಆಹಾರವನ್ನು ನೀಡುತ್ತಾರೆ.
ಬೆಟ್ಟದ ಮೇಲಿನಿಂದ ಪ್ರಕೃತಿ ಸೌಂದರ್ಯದ ಕೆಳಗಿನ ನೋಟವು ನಿಮ್ಮ ಮನಸ್ಸಿಗೆ ಹೊಸ ಲೋಕವನ್ನು ಸೃಷ್ಟಿ ಮಾಡುತ್ತದೆ. ಅಂಜನಾದ್ರಿಯ ಆಂಜನೇಯ ಗುಡಿಯು ಬಹಳ ಹಳೆಯ ಮತ್ತು ಚಿಕ್ಕದಾದ ಕಲ್ಲಿನ ದೇವಸ್ಥಾನವಾಗಿದ್ದು, ಗುಡಿಯ ಒಳಗಿನ ಪ್ರತಿಮೆ ಕೂಡ ಕಲ್ಲಿನದಾಗಿದೆ. ಗುಡಿಯನ್ನು ಯಾವುದೇ ರೀತಿ ನವೀಕರಿಸಿಲ್ಲವಾದ್ದರಿಂದ ಈ ಸ್ಥಳ ಬಹಳಷ್ಟು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಆಧುನಿಕ ಕಾಲದಲ್ಲಿಯೂ ಜನರಿಗೆ ಹನುಮಂತನ ಮೇಲಿರುವ ಭಕ್ತಿ ಈ ದೇವಾಲಯವನ್ನು ನೋಡಿದಾಗ ತೋರುತ್ತದೆ. ವೀಕ್ಷಕರೇ, ಅಂಜನಾದ್ರಿ ಬೆಟ್ಟದ ತಪ್ಪಲಿನಲ್ಲಿ ನೂರಾರು ವಿಸ್ಮಯಗಳಿವೆ. ಅಂಜನಾದ್ರಿ ಬೆಟ್ಟವು ಸನ್ಯಾಸಿಗಳಿಗೆ ವಾಸಸ್ಥಾನವಾಗಿದ್ದು, ಬೆಟ್ಟದಲ್ಲಿಯೇ ಸನ್ಯಾಸಿಗಳು ಮನೆ ಮಾಡಿಕೊಂಡು ಅಲ್ಲಿಯೇ ವಾಸ ಕೂಡ ಮಾಡುತ್ತಾರೆ. ಅಂಜನಾದ್ರಿ ಬೆಟ್ಟದ ತುದಿಯಲ್ಲಿರುವ ಹನುಮಾನ್ ದೇವಾಲಯವು ಸಂಪೂರ್ಣ ಬಿಳಿ ಬಣ್ಣದಲ್ಲಿ ಪಿರಮಿಡ್ ರಚನೆಯೊಂದಿಗೆ ಸಣ್ಣ ಕೆಂಪು ಗುಮ್ಮಟವನ್ನು ಹೊಂದಿದೆ. ಇಲ್ಲಿ ಹನುಮಾನ್ ದೇವಾಲಯವಷ್ಟೇ ಅಲ್ಲದೆ ಭಗವಾನ್ ರಾಮ ಮತ್ತು ಸೀತಾಮಾತೆಯ ಸಣ್ಣ ದೇವಾಲಯವೂ ಕೂಡ ಇವೆ. ಅಂಜನಾದ್ರಿ ಬೆಟ್ಟಕ್ಕೆ ಭೇಟಿ ನೀಡಲು ವಿಮಾನ ಸೌಲಭ್ಯವನ್ನು ನೋಡುವುದಾದರೆ 72 ಕಿಲೋಮೀಟರ್ ದೂರದಲ್ಲಿರುವ ಜಿಂದಾಲ್ ವಿಮಾನ ನಿಲ್ದಾಣದಿಂದ ಕೂಡ ಭೇಟಿ ನೀಡಬಹುದು.